ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ರಾಷ್ಟ್ರೀಯ ಸಂಗೀತೋತ್ಸವದಲ್ಲಿ ಸಂಸದ ಕಾಗೇರಿ ಮಾತು, ಸಂಗೀತ ಎನ್ನುವುದು ಅಪರೂಪದ ಶಿಕ್ಷಣ ಪದ್ಧತಿ. ವೇದನಾದ ನಡೆದು ಬಂದ ಹೆಜ್ಜೆ ಕುರಿತು ರಜತ ಸಾರಂಗಿ ನೆನಪಿಸಿತ. ರಾಮಕೃಷ್ಣ ವಿದ್ಯಾಲಯದಿಂದ ವಿವೇಕಾನಂದ ಜಯಂತಿ, ಶಾಸಕರ ಮಾತು, ಸಂತರಲ್ಲಿ ನಂಬಿಕೆ ಇಟ್ಟ ದೇಶ ಭಾರತ. ಸಾಗರದಲ್ಲಿ ರಾಜ್ಯಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಮಕ್ಕಳು ಈ ಸತಿ. ಸಾಗರ ಶಟಲ್ ಬ್ಯಾಡ್ಮಿಂಟನ್ ಸಂಸ್ಥೆಯಿಂದ ಕ್ರೀಡೆಗೆ ಪ್ರೋತ್ಸಾಹ ಸತತ. ನಮ್ಮಲ್ಲಿರುವ ವಿವಿಧ ಸಂಗೀತ ಮಾದರಿಗಳು ಮನರಂಜನೆಯ ಸರಕುಗಳಲ್ಲ, ಬದಲಾಗಿ ಭಕ್ತಿ ಸಮರ್ಪಣೆಯ ಮಾರ್ಗ ಎಂದು ಉತ್ತರ ಕನ್ನಡದ ಸಂಸದ ಮಾಜಿ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಇಲ್ಲಿನ ಗಾಂಧಿ ಮೈದಾನದ ರಂಗಮಂದಿರದಲ್ಲಿ ವೇದನಾದ ಪ್ರತಿಷ್ಠಾನ ಮತ್ತು ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ 25ನೇ ರಾಷ್ಟ್ರೀಯ ಸಂಗೀತೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ರಜತ ಸಾರಂಗಿ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಂಗೀತ ಕಲೆಗಳು ಬದುಕಿನ ಸಂಸ್ಕಾರವನ್ನು ಧಾರೆ ಎರೆದುಕೊಡುವ ಅಪರೂಪದ ಶಿಕ್ಷಣ ಪದ್ಧತಿ ಎಂದು ಅವರು ಹೇಳಿದರು. ಆಧುನಿಕ ತಂತ್ರಜ್ಞಾನದಿಂದ ನಮ್ಮ ಸಂಸ್ಕೃತಿ ಪರಂಪರೆಯ ಮೇಲೆ ಗಾಢ ಪರಿಣಾಮ ಬೀರಿ ಪಲ್ಲಟಗಳಿಗೆ ಕಾರಣವಾಗಿದೆ. ಹೊರ ದೇಶಿಕರ ಜ್ಞಾನ ಹಿಂದೂ ಸಂಸ್ಕಾರ ಸ್ವರೂಪವನ್ನು ಮಾರ್ಪಡಿಸುತ್ತಿದೆ. ಇಂಥ ಹೊತ್ತಿನಲ್ಲಿ ಸಂಗೀತ ನಮ್ಮ ಪಾರಂಪರಿಕ ನಡವಳಿಗಳನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ನಂಬಿದ್ದೇನೆ ಎಂದರು. ರಜತ ಸಾರಂಗಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದ ಖ್ಯಾತ ಕಾದಂಬರಿಕಾರ ಗಜಾನ್ ಶರ್ಮಾ ಹುಕ್ಕಲು ಮಾತನಾಡಿ, ಸ್ಮರಣ ಸಂಚಿಕೆಯಲ್ಲಿ ಸದ್ಗುರು ಹಿಂದೂಸ್ತಾನಿ ವಿದ್ಯಾಲಯದ ಹಿರಿಯ ವಿದ್ಯಾರ್ಥಿಗಳ ಬರಹಗಳನ್ನು ಓದಿದರೆ ಅವರು ಪಡೆದ ನೈತಿಕ ಸಂಸ್ಕಾರಗಳಿಂದ ನಾವು ಕೂಡ ಗಾಢ ಪ್ರಭಾವಕ್ಕೆ ಒಳಗಾಗುವುದು ನಿಶ್ಚಿತ ಎಂದು ಹೇಳಿದರು. ವೇದನಾದ ಪ್ರತಿಷ್ಠಾನದ ಅಧ್ಯಕ್ಷ ಶ್ರೀಧರ್ ಸಿ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ರವೀಂದ್ರ ಪುಸ್ತಕಾಲಯದ YA ದಂತಿ, ಸಂಗೀತೋತ್ಸವ ಸಮಿತಿಯ ಗೌರವಾಧ್ಯಕ್ಷ ವಿ ಗಣೇಶ್, ಸಂಪಾದಕ ಮಾವ್ಯಂಸ ಪ್ರಸಾದ್, ರಮೇಶ್ ಹೆಗಡೆ ಗುಂಡುಮನೆ, ವಸುಧಾ ಶರ್ಮಾ, ನರಸಿಂಹಮೂರ್ತಿ ಶರ್ಮಾ, IV Hegde, Kavita ಮತ್ತಿತರರು ಹಾಜರಿದ್ದರು.
ವೇದನಾದ ಪ್ರತಿಷ್ಠಾನ ಮತ್ತು ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯ ಇದು ಕಿರೀಟಕ್ಕೆ ನವಿಲುಗರಿಯನ್ನ ಹಾಕಿದಂತೆ ಸಿಕ್ಕಿಸಿದಂತೆ ಅದ್ಭುತವಾದ ಒಂದು ಶೋಭೆಯನ್ನ ನಮ್ಮ ಸಾಗರಕ್ಕೆ ಇದು ತಂದು ಕೊಟ್ಟಿದೆ. ಇದು ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ಸಂಗೀತಕ್ಕೆ, ನಾಟ್ಯಕ್ಕೆ, ಸಾಹಿತ್ಯಕ್ಕೆ, ಈ ಎಲ್ಲ ಇಲ್ಲಿ ಉಳಿದೆಲ್ಲ ವಾದ್ಯಗಳ ಜೊತೆಯಲ್ಲಿ ಇದು ಇದೆಯಲ್ಲ, ಈ ಎಲ್ಲ ಸಂಭ್ರಮ, ಇದೆಲ್ಲದಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ನಾವು ಹಿಂದೆ ನಮ್ಮ ದೇವಸ್ಥಾನಗಳಲ್ಲಿ ಈ ಎಲ್ಲ ಕಾರ್ಯಕ್ರಮದ ರಕ್ಷಕರಾಗಿ, ಪ್ರೋತ್ಸಾಹಕರಾಗಿ ಚಟುವಟಿಕೆ ನಡೆಸ್ತಾ ಇದ್ದುದನ್ನು ನೋಡಿದೀವಿ ನಾವು. ಹಾಗೆ ರಾಜರು ಮಹಾರಾಜರುಗಳು ಅವರ ಆಡಳಿತ ಕಾಲದಲ್ಲಿ ಇದಕ್ಕೆ ಕೊಟ್ಟಂತ ಪ್ರೋತ್ಸಾಹವನ್ನು ನೋಡಿದೀವಿ.
ನಾವು ಅದಕ್ಕಿಂತ ಸ್ವಲ್ಪ ಹಿಂದೆಲ್ಲ ಹೋದ್ರೆ ಇದಕ್ಕೆ ಎಷ್ಟು ಮಹತ್ವ ಇದೆ ಅಂದ್ರೆ, ಸರಸ್ವತಿಯನ್ನಂತೂ ನೆನಪಿಸೇ ನೆನಪಿಸ್ತೀವಿ ನಾವು.
ಸ್ವಾಮಿ ವಿವೇಕಾನಂದರಂತಹ ಸಂತರ ಮಾರ್ಗದರ್ಶನ ಇಂದಿಗೂ ಅಗತ್ಯವಿದೆ. ಏಕೆಂದರೆ ಭಾರತ ದೇಶ ದೇವರು ಗುರುಗಳಲ್ಲಿ ನಂಬಿಕೆ ಇಟ್ಟಿರುವ ದೇಶ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸಾಗರ ಮತ್ತು ಎಂಎಲ್ ಹಳ್ಳಿ ರಾಮಕೃಷ್ಣ ವಿದ್ಯಾಲಯದ ವತಿಯಿಂದ ಇಲ್ಲಿನ ಗಣಪತಿ ದೇವಸ್ಥಾನ ಆವರಣದಲ್ಲಿ ಏರ್ಪಡಿಸಿದ್ದ ಸ್ವಾಮಿ ವಿವೇಕಾನಂದರ 163ನೇ ಜಯಂತಿ ಯುವ ಜಯಂತ್ಯೋತ್ಸವ ಜಾಥಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಹಿಂದಿನಿಂದಲೂ ನಮ್ಮ ದೇಶದಲ್ಲಿ ಸಂತರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆದಿರುವ ಪರಿಣಾಮ ಸಂಸ್ಕೃತಿಗೆ ಹೆಸರಾಗಿದ್ದೇವೆ, ಈಗಲೂ ಪಾಲಿಸಿಕೊಂಡು ಹೋಗೋಣ ಎಂದು ಅವರು ಕರೆ ನೀಡಿದರು. ರಾಣಿಬೆನ್ನೂರು ಶ್ರೀ ರಾಮಕೃಷ್ಣ ಆಶ್ರಮದ ಶ್ರೀ ಪ್ರಕಾಶಾನಂದಿ ಮಹಾರಾಜ್, ಸಾಗರ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ಜ್ಞಾನಾನಂದ ಮಹಾರಾಜ್ ಮಾತನಾಡಿದರು. ನಗರಸಭೆ ಸದಸ್ಯರಾದ ಗಣಪತಿ ಮಂಡಗಳಲೆ, ಮಧುಮಾಲತಿ, ರವಿಕುಮಾರ್, ಲಲಿತಮ್ಮ, ಎಲ್ ಚಂದ್ರಪ್ಪ, ಪ್ರಮುಖರಾದ ಕಲಸೆ ಚಂದ್ರಪ್ಪ, ದೇವರಾಜ್, ಜಯರಾಮ್, ಸರಿತಾ ದೇವರಾಜ್ ಮತ್ತಿತರರು ಹಾಜರಿದ್ದರು. ನಂತರ ವಿವೇಕಾನಂದರ ವೇಷಭೂಷಣ ತೊಟ್ಟ ಯುವ ಜನೋತ್ಸವ ಜಾಥವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು.
ಕನಸನ್ನ ಈಡೇರಿಸುವಂತ ಮಕ್ಕಳಾಗಬೇಕು. ವಿವೇಕಾನಂದರು ಹೇಳಿದ್ರಲ್ಲ, ಹೇಳಿದ್ದು ಈ ಎದ್ದೇಳಿ ಎದ್ದೇಳಿ ಯುವಕರೇ, ಗುರಿ ಮುಟ್ಟುವ ತನಕ ನಿಮ್ಮ ಸಾಧನೆಯನ್ನ ಮಾಡಬೇಕಂತ ಏನ್ ಹೇಳಿದ್ರು ಅದನ್ನ ನೀವು ಮಾಡಬೇಕು, ಈ ದೇಶದ ಪರವಾಗಿ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತು ನಮ್ಮ ಈ ಪೂಜ್ಯ ಗುರುಗಳು ಇವತ್ತು ರಾಣಿಬೆನ್ನೂರಿಂದ ಬಂದಂತ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಸಾಗರದ ನಮ್ಮ ಪೂಜ್ಯ ಗುರುಗಳಿಗೆ ಅವರ ಪಾದಕ್ಕೂ ನಮಸ್ಕರಿಸುತ್ತಾ, ಅವರ ಇವತ್ತು ನಾವು ಭಾರತೀಯರು, ನಾವು ಪೂಜೆ ಪುರಸ್ಕಾರದಲ್ಲಿ ದೇವರನ್ನು ಬಿಟ್ರೆ ಎರಡನೇದಾಗಿ ನಾವು ಗುರುಗಳನ್ನು ನಂಬಿಕೊಂಡು ಹೋದಂಥವ್ರು. ಯಾವ ಸಂತರು ಅವತ್ತು ನಮಗೆ ಮಾರ್ಗದರ್ಶನ ಕೊಟ್ಟು ಹೋಗಿದ್ರು ಆ ಮಾರ್ಗದರ್ಶನವನ್ನ ಮುಂದುವರಿಸಿಕೊಂಡು ಹೋಗುವಂತ ಕೆಲಸ ನಾವು ಮಾಡಬೇಕು. ಇದು ಸಂದೇಶ ಇದು. ಯಾಕಂದ್ರೆ ವಿವೇಕಾನಂದರು ಕೊಟ್ಟಂತ ಸಂದೇಶವನ್ನ ನಾವು ನೆನ್ಪಿಡ್ಕೋಬೇಕು.
ಸಾಗರದ ಕ್ರೀಡಾಪಟುಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಸುಸಜ್ಜಿತವಾದ ಒಳಾಂಗಣ ಕ್ರೀಡಾಂಗಣವನ್ನು ನಿರ್ಮಿಸಿಕೊಡಲಾಗಿದೆ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಸಾಗರ ಶಟಲ್ ಬ್ಯಾಡ್ಮಿಂಟನ್ ಸಂಸ್ಥೆ ಇಲ್ಲಿನ ಒಳಾಂಗಣ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದ ರಾಜ್ಯಮಟ್ಟದ ಮಕ್ಕಳ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ರಾಜ್ಯಮಟ್ಟದ ಶಟಲ್ ಪಂದ್ಯಾವಳಿ ಸಾಗರದಲ್ಲಿ ನಡೆಯುತ್ತಿರುವುದು ಅತ್ಯಂತ ಸಂತೋಷ ತಂದಿದೆ. ದೀಪಕ್ ಮತ್ತವರ ತಂಡ ಇಂತಹ ಪಂದ್ಯಾವಳಿ ಏರ್ಪಡಿಸಿ ಮಕ್ಕಳ ಕ್ರೀಡಾ ಪ್ರತಿಭೆಯನ್ನು ಪ್ರೋತ್ಸಾಹಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಸಾಗರದ ಮಕ್ಕಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಸಾಧನೆ ಮೆರೆಯಬೇಕು ಎಂದು ತಿಳಿಸಿದರು. ಈ ವೇಳೆ ಶಟಲ್ ಬ್ಯಾಡ್ಮಿಂಟನ್ ಆಟಗಾರ್ತಿ ಹೊನ್ನೇಸರದ ವಿದ್ಯಾರ್ಥಿನಿ ವಿಭಾ ಅವರನ್ನು ಸನ್ಮಾನಿಸಲಾಯಿತು. ಎಸ್ಪಿ ಸುಬ್ರಹ್ಮಣ್ಯ ಭಟ್, ಸತ್ಯನಾರಾಯಣ ಸೇರಿದಂತೆ ದೀಪಕ್ ಎಸ್, ಡಾಕ್ಟರ್ ಪ್ರಸನ್ನ ಮತ್ತಿತರರು ಹಾಜರಿದ್ದರು. 200ಕ್ಕೂ ಹೆಚ್ಚು ಸ್ಪರ್ಧಿಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ಭಾಗವಹಿಸಿದ್ದರು.
Next match on court number 1, Varun Shivamogga versus Pratham Sirsi. Court number 1, Varun Shivamogga versus Pratap Sirsi.